ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 26ನೇ ಕಂತಿನ ಹಣದ ಅಪ್ಡೇಟ್ ವಿಡಿಯೋ ಆಗಿರುತ್ತೆ. ಬಿಡುಗಡೆ ಆದಾಗಿಂದ ಇಲ್ಲಿವರೆಗೂ ಕೂಡ ಎಷ್ಟು ಜಿಲ್ಲೆಗಳಿಗೆ ಜಮಾ ಪ್ರಾರಂಭ ಆಗಿದೆ, ಇನ್ನು ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗಿಲ್ಲ, ಹಾಗೆ ಬಿಡುಗಡೆ ಆಗಿರುವಂಥ ಜಿಲ್ಲೆಗಳಲ್ಲಿ ಎಷ್ಟು ಪರ್ಸೆಂಟ್ ಜನಗಳಿಗೆ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಈ ಕ್ಷಣದವರೆಗಿನ ಲೈವ್ ಅಪ್ಡೇಟನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣನ ಪಡಿಬೇಕು ಅಂದರೆ 27ನೇ ಕಂತಿನ ಹಣದಿಂದನೇ ಎಲ್ಲರೂ ಕೂಡ ಕಡ್ಡಾಯವಾಗಿ ಜೀವಿತ ಪ್ರಮಾಣ ಪತ್ರನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಜೀವಿತ ಪ್ರಮಾಣ ಪತ್ರನ ಎಲ್ಲಿ ಹೋಗಿ ಸಲ್ಲಿಸಬೇಕು, ಎಲ್ಲಿ ಸಿಗುತ್ತೆ, ಯಾವಾಗಿಂದ ಅಪ್ಲಿಕೇಶನ್ಗಳು ಸ್ಟಾರ್ಟ್ ಆಗುತ್ತೆ ಸಲ್ಲಿಸೋದಕ್ಕೆ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇನ್ನು ಮುಂದೆ ನೀವು ಉಚಿತ ಬಸ್ ಪ್ರಯಾಣ ಮಾಡಬೇಕು ಅಂತಂದರೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ತಗೋಬೇಕು ಅಂತ ಹೇಳ್ಬಿಟ್ಟು ಈ ಹಿಂದೆ ಸರ್ಕಾರದಿಂದನೇ ಅಪ್ಡೇಟನ್ನು ತಿಳಿಸಿದ್ರು. ಸೊ ಹಾಗಾದರೆ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಪಡೆಯೋದಕ್ಕೆ ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸಬೇಕು, ಯಾವಾಗಿಂದ ಇಶ್ಯೂ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ನಿಮ್ಮೆಲ್ಲರ ಸಬ್ಸ್ಕ್ರೈಬು ಒಂದು ಲೈಕೇ ನಮಗೆ ತುಂಬ ಸಪೋರ್ಟು. ಸೊ ಹಾಗಾಗಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ 26ನೇ ಕಂತಿನ ಹಣ ಬಿಡುಗಡೆಯಾಗಿ ಇವತ್ತಿಗೆ ಆಲ್ಮೋಸ್ಟ್ ಐದನೇ ದಿನ ಮುಗಿಯೋಕೆ ಬರ್ತಾ ಇದೆ. ಹೇಳಬೇಕಂದ್ರೆ ಕಳೆದ ಕಂತುಗಳಿಗೆ ಹೋಲಿಸ್ಕೊಂಡ್ರೆ ಈ ಕಂತು ತುಂಬ ಬೇಗ ಬೇಗ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ 24, 25, 23 ಸೊ ಈ ಕಂತುಗಳು ಬಿಡುಗಡೆ ಆಗಿ ಒಂದು 3 ಜಿಲ್ಲೆಗಳಿಗೆ, 3-4 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಿತ್ತು ಸ್ಟಾರ್ಟಿಂಗು ಮೊದಲನೇ ದಿನ. ಆ 3-4 ಜಿಲ್ಲೆಗಳಿಗೆ ಬರೋದಕ್ಕೆ ಒಂದೊಂದು ವಾರದವರೆಗೂ ಕೂಡ ಟೈಮ್ನ ತೊಗೊಂಡಿದ್ದೆ. ಇನ್ನು ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗೋಕ್ಕೆ ಆಲ್ಮೋಸ್ಟ್ 20 ದಿನದ ಮೇಲಂತೂ ತೊಗೊಂಡಿದೆ. ಬಟ್ ಈ ಕಂತು 26ನೇ ಕಂತಿನ ಕಂತು ತುಂಬ ಸ್ಪೀಡಾಗಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಬೆಳವಣಿಗೆ. ಸೊ ಎಲ್ಲ ಕಂತು ಇನ್ನು ಮುಂದೆ ಇದೇ ರೀತಿಯಾಗಿ ಬರಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ಕೊಳ್ಳೋಣ. ಸೊ ಈ ಕಂತು ತುಂಬ ಸ್ಪೀಡಾಗಿ ಬರ್ದಿದೆ. ಒಂದು 3 ಜಿಲ್ಲೆಗೆ ಬಿಟ್ಟು ಉಳಿದ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿಲ್ಲದೆ ಇರುವ ಜಿಲ್ಲೆಗಳನ್ನ ಹೇಳ್ತೀನಿ ನೋಡಿ. ದಕ್ಷಿಣ ಕನ್ನಡ, ಮಂಡ್ಯ ಹಾಗೆ ವಿಜಯಪುರ, ಈ 3 ಜಿಲ್ಲೆಗೆ ಬಿಟ್ಟರೆ ಇನ್ನು ಎಲ್ಲ ಜಿಲ್ಲೆಗೂ ಕೂಡ ಕಂಪ್ಲೀಟಾಗಿ ಬಿಡುಗಡೆ ಆಗಿದೆ. ಕೆಲವೊಂದು ಡಿಸ್ಟಿಕಲ್ಲಿ ತುಂಬ ಜನರಿಗೆ ಬಂದಿದೆ, ಕೆಲವೊಂದು ಡಿಸ್ಟಿಕಲ್ಲಿ ಸ್ವಲ್ಪ ಜನಕ್ಕೆ ಬಂದಿದೆ. ಒಟ್ಟಿನಲ್ಲಿ ಇವಾಗ ಬರ್ತಾ ಇರುವಂಥ ಸ್ಪೀಡಲ್ಲೇ ಏನಾದರೂ ಬಂತು ಅಂದರೆ ಅತಿ ಶೀಘ್ರದಲ್ಲಿ, ಅಂದರೆ ತುಂಬ ಬೇಗ ಇನ್ನೊಂದು ವಾರದಷ್ಟರಲ್ಲಿ ಎಲ್ಲರ ಖಾತೆಗಳಿಗೂ ಕೂಡ 26ನೇ ಕಂತಿನ ಹಣನೂ ಕೂಡ ಜಮಾ ಆಗಿಬಿಡುತ್ತೆ. ಸೊ ಇದೇ ರೀತಿಯಾಗಿ ಬರಬೇಕು. ಇವಾಗ ಏನು ಪ್ರತಿದಿನವೂ ಕೂಡ ಬರ್ತಾ ಇದೆಯಲ್ಲ, ಸೊ ಅದೇ ಸ್ಪೀಡಲ್ಲಿ ಬಂದರೆ ತುಂಬ ಬೇಗ, ಹೇಳಿದಾಗೆ ತುಂಬ ಬೇಗ ಎಲ್ರಿಗೂ ಕೂಡ ಜಮಾ ಆಗಿಬಿಡುತ್ತೆ. ಇವತ್ತು ಹುಬ್ಳಿ ಧಾರವಾಡಕ್ಕೆ ಬಿಡುಗಡೆ ಆಗಿದೆ, ಹಾಗೆ ರಾಯಚೂರಿಗೂ ಕೂಡ ಇವತ್ತು ಬಿಡುಗಡೆ ಆಗಿದೆ, ಉಡುಪಿಗೂ ಕೂಡ ಇವತ್ತು ಬಿಡುಗಡೆ ಆಗಿದೆ. ಇನ್ನು ಒಂದು 2-3 ಡಿಸ್ಟಿಕ್ಗಳಿಗೆ ಇವತ್ತು ಬಿಡುಗಡೆ ಆಗಿದೆ. ಹೇಳ್ದಂಗೆ 3 ಜಿಲ್ಲೆ ಅಷ್ಟೇ, ಉಳಿದ ಎಲ್ಲ ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿದೆ. ಎಲ್ರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಇನ್ನು ಓವರಾಲ್ ಎಷ್ಟು ಪರ್ಸೆಂಟ್ ಜನರಿಗೆ ಬಂದಿದೆ ಅಂತ ನೋಡೋದಾದರೆ ಆಲ್ಮೋಸ್ಟ್ ಒಂದು 50%ಕ್ಕಿಂತ ಹೆಚ್ಚು ಜನರಿಗಂತೂ 26ನೇ ಕಂತಿನ ಹಣ ಜಮಾ ಆಗಿದೆ. ತುಂಬ ಜನ ಎಲ್ಲ ಡಿಸ್ಟಿಕ್ ಅವರು ಇವಾಗ ಏನು ಬಿಡುಗಡೆ ಆಗಿದೆಯಲ್ಲ ಎಲ್ಲ ಡಿಸ್ಟಿಕ್ ಅವರು ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಇವತ್ತು ರಿಸೀವ್ ಆಯಿತು 26ನೇ ಕಂತಿನ ಹಣ, ಇವಾಗ ಬಂತು, ಮಧ್ಯಾಹ್ನ ಬಂತು, ಬೆಳಗ್ಗೆ ಬಂತು ಅಂತ ಹೇಳ್ಬಿಟ್ಟು. ಸೊ ತುಂಬ ಸ್ಪೀಡಾಗಿ ಬರ್ತಾ ಇದೆ. ನಿಜವಾಗ್ಲೂ ಕಳೆದ ಕಂತುಗಳಿಗೆ ಹೋಲಿಸ್ಕೊಂಡ್ರೆ ಈ ಕಂತು ತುಂಬ ಸ್ಪೀಡಾಗಿ ಬರ್ತಾ ಇದೆ, ತುಂಬ ಫಾಸ್ಟಾಗೂ ಕೂಡ ಬರ್ತಾ ಇದೆ. ಎಲ್ಲರೂ ಈ ಥರ ಬೇಗ ಬರಲಿ ಬೇಗ ಬರಲಿ ಅಂತ ಹೇಳ್ಬಿಟ್ಟು ಪ್ರತಿ ಕಂತಲ್ಲೂ ಕೂಡ ಹೇಳ್ತಾ ಇದ್ರು. ಬಟ್ ಯಾವ ಕಂತು ಇಷ್ಟು ಬೇಗ ಬೇಗ ಬರ್ತಿರ್ಲಿಲ್ಲ. ಈ ಕಂತು ಇಷ್ಟು ಸ್ಪೀಡಾಗಿ ಬರ್ತಾ ಇರೋದು ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ 5ನೇ ದಿನಕ್ಕೆ ಒಂದು 50% ಹೆಚ್ಚು ಜನರಿಗಂತೂ ಬಂದಿದೆ ಅಲ್ವಾ. ಸೊ ಹೇಳಿದಾಗೆ ಇದೇ ಸ್ಪೀಡಲ್ಲಿ ಬಂದರೆ ಇನ್ನೊಂದು 5 ದಿನದಲ್ಲಿ 100% ಅಷ್ಟು ಫಲಾನುಭವಿಗಳ ಖಾತೆಗೆ ಜಮಾ ಆಗಿಬಿಡುತ್ತೆ. ಹಾಗೆ 25ನೇ ಕಂತಿನ ಹಣನೂ ಕೂಡ ಅಷ್ಟೇ, ತುಂಬ ಜನರಿಗೆ ಬಂದಿರಲಿಲ್ಲ, ಅವ್ರಿಗೂ ಕೂಡ 25 ಕೂಡ ಬಂದಿದೆ, 26 ಕೂಡ ಬಂದಿದೆ. ಒಬ್ಬೊಬ್ರಿಗೆ 4-4 ಸಾವಿರ ರೂಪಾಯಿ ಬಂದಿದೆ. ಎರಡು ಕಂತು, 25ನೇ ಕಂತಿಂದ 2,000, 26ನೇ ಕಂತಿಂದ 2,000, 4-4 ಸಾವಿರನೂ ಕೂಡ ಬಂದಿದೆ. ಸೊ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಅದು 26 27 ಅಂತ ಹೇಳ್ಬಿಟ್ಟು ನಿಮಗೆ ಪೆಂಡಿಂಗ್ ಒಂದು ಬಂದಿರಲ್ವಲ್ಲ, ಸೊ ಅದು 25 26ನೇ ಕಂತಿನ ಹಣ ಬಂದಿರುತ್ತೆ. ಇವಾಗ 26ನೇ ಕಂತಿನ ಹಣದ ಬಗ್ಗೆ ಕ್ಲಿಯರ್ ಆಯಿತು ಅಂದ್ಕೊತೀನಿ. ಎಲ್ರಿಗೂ ಕೂಡ ಬರುತ್ತೆ, ಎಲ್ಲರೂ ವೆಯ್ಟ್ ಮಾಡಿ. ಇನ್ನೊಂದು ವಾರದಷ್ಟರಲ್ಲಿ ಈಗ ಬರ್ತಾ ಇರುವಂಥ ಸ್ಪೀಡಲ್ಲಿ ಬಂದರೆ ಎಲ್ರಿಗೂ ಕೂಡ 100% ಬರುತ್ತೆ. ಇದಿಷ್ಟು 26ನೇ ಕಂತಿನ ಹಣದ ಬಗ್ಗೆ ಆಯಿತು. ಇನ್ನು 27ನೇ ಕಂತಿನ ಹಣ ಆಗಿರ್ಬೋದು, ಇನ್ನು ಮುಂದೆ ಬರುವಂಥ ಗೃಹಲಕ್ಷ್ಮಿ ಕಂತುಗಳಾಗಿರ್ಬೋದು ಪಡಿಬೇಕು ಅಂದರೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಜೀವಿತ ಪ್ರಮಾಣ ಪತ್ರ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ. ತುಂಬ ಜನನು ಏನು ಮಾಡಿದಾರಂತೆ, ಕರ್ನಾಟಕವನ್ನು ಬೆಂಗಳೂರನ್ನು ಗ್ರಾಮಗಳಲ್ಲೂ ಕೂಡ ಹೋಗಿ ಕೇಳ್ತಾ ಇದ್ದಾರಂತೆ, ಆ ಜೀವಿತ ಪ್ರಮಾಣ ಪತ್ರನ ಸಲ್ಲಿಸಬೇಕು, ಅಪ್ಲಿಕೇಶನ್ ಎಲ್ಲಿ ಸಿಗುತ್ತೆ, ಎಲ್ಲಿ ಸಲ್ಲಿಸಬೇಕು ಏನು ಅಂತ ಹೇಳ್ಬಿಟ್ಟು ತುಂಬ ಜನ ಕ್ಯೂ ಎಲ್ಲ ನಿಲ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇದೆ. ಸೊ ಯಾರೂ ಕೂಡ ಆ ರೀತಿಯಾಗಿ ಹೋಗೋದಕ್ಕೆ ಹೋಗ್ಬೇಡಿ, ಯಾಕಂದರೆ ಸರ್ಕಾರದಿಂದ ಇನ್ನೂ ಕೂಡ ಅಧಿಕೃತವಾಗಿ ಎಲ್ಲರೂ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿಲ್ಲ. ಹಂಗಿತ್ತಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ತಾರೆ, ಮೀಡಿಯಾ ಮುಂದೆ ಬಂದೇ ತಿಳಿಸ್ತಾರೆ, ಎಲ್ಲರೂ ಕೂಡ ಕಡ್ಡಾಯವಾಗಿ ಸಲ್ಲಿಸ್ಬೇಕಂತ ಹೇಳ್ಬಿಟ್ಟು ಅವರು ತಿಳಿಸಿದ ಕೂಡಲೇ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ತಿಳಿಸ್ತಾರೆ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು. ಇನ್ನೂ ಆ ರೀತಿ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ, ಕೊಡಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಮಾಡ್ತಾರೋ ಇಲ್ಲವೋ ಅದು ಆಪ್ಷನಲ್ಲು, ಮಾಡಿದ್ರು ಮಾಡ್ಬೋದು, ಮಾಡ್ದೇನೂ ಕೂಡ ಇರ್ಬೋದು. ಬಟ್ ಇವಾಗೇನೋ ಹೊಸ ಸಾಫ್ಟ್ವೇರ್ನ ಕಂಡಿದ್ದಿದ್ದಾರಂತೆ, ಅದರಲ್ಲೇ ಸತ್ತಿರೋರ್ದೆಲ್ಲ ಗೊತ್ತಾಗುತ್ತೆ, ಅಲ್ಲೂ ಆಟೋಮೆಟಿಕ್ ಕ್ಯಾನ್ಸಲ್ ಆಗುತ್ತೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಆ ರೀತಿಯಾಗಿ ಏನಾದರೂ ಆಯಿತು ಅಂತಂದರೆ ನೀವು ಜೀವಿತ ಪ್ರಮಾಣ ಪತ್ರ ಕೊಡುವಂಥ ಅವಶ್ಯಕತೆ ಇಲ್ಲ. ಇನ್ ಕೇಸ್ ಅದಾಗಲಿಲ್ಲ, ಸಕ್ಸಸ್ ಆಗಲಿಲ್ಲ ಅಂತಂದರೆ ಎಲ್ಲರೂ ಕೂಡ ಪ್ರತಿ ವರ್ಷ ಕೊಡಬೇಕಾಗುತ್ತೆ. ಅದು ತುಂಬ ಸಿಂಪಲ್. ಇವಾಗ ಸರ್ಕಾರಿ ನೌಕರರು ಯಾರು ಇರ್ತಾರೆ ನೋಡಿ, ಅವ್ರು ರಿಟೈರ್ಡ್ ಆದಮೇಲೆ ಆ ಪೆನ್ಷನ್ ಬರುತ್ತಲ್ವ ಅವ್ರಿಗೆ ತಿಂಗಳ ತಿಂಗಳು, ಅವರು ಪ್ರತಿ ತಿಂಗಳು ಕೂಡ ಎಲ್ಲಿ ಪೆನ್ಷನ್ ತಗೋತಾರೆ. ಇವಾಗ ಫಾರ್ ಎಕ್ಸಾಂಪಲ್ ಬ್ಯಾಂಕಲ್ಲಿ ಪೆನ್ಷನ್ ಬರ್ತಾ ಇರುತ್ತೆ, SBI ಬ್ಯಾಂಕಲ್ಲೇ ಅಲ್ಲೇ ಅಪ್ಲಿಕೇಶನ್ನ ಕೊಡ್ತಾರೆ ಅವರು, ಒಂದು ಲೈಫ್ ಸರ್ಟಿಫಿಕೇಟ್ ಅಂತ ಹೇಳ್ಬಿಟ್ಟು ಅದನ್ನು ಜಸ್ಟ್ ಅವ್ರು ಫಿಲ್ ಮಾಡಿ ಆ ಸಿಗ್ನೇಚರ್ ಮಾಡಿ ಆ ಬ್ಯಾಂಕಿಗೇ ಕೊಡಬೇಕಷ್ಟೇ, ಅದನ್ನು ಬೇರೆ ಎಲ್ಲೂ ಕೊಡೋ ಹಾಗಿಲ್ಲ. ಬ್ಯಾಂಕಿಗೆ ಕೊಟ್ಟರೆ ಅವರು ಮತ್ತು ಜನವರಿಯಿಂದ ಪೆನ್ಷನ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಆಗುತ್ತೆ ಅಷ್ಟೇ. ಇವಾಗ ಹೊಸದಾಗಿ ರೂಲ್ಸ್ ಮಾಡಿದ್ರು ಕೂಡ ಅಷ್ಟೇ ಸಿಂಪಲ್ ಇರುತ್ತೆ. ಜೆರಾಕ್ಸ್ ಶಾಪ್ಗಳಲ್ಲೂ ಕೂಡ ಲೈಫ್ ಸರ್ಟಿಫಿಕೇಟ್ ಅಂತ ಹೇಳ್ಬಿಟ್ಟು ಸಿಗುತ್ತೆ, ಅಥವಾ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹೋದರೂ ಕೂಡ ಒಂದು ಜೆರಾಕ್ಸ್ನ ತೆಕ್ಕೊಡ್ತಾರೆ. ಅಲ್ಲಿ ಹೋಗಿ ನೀವು ತೊಗೊಂಬಂದು ಅದನ್ನು ಸೈನ್ ಹಾಕ್ಬಿಟ್ಟು ಜಸ್ಟ್ ಬ್ಯಾಂಕಲ್ಲಿ ಕೊಡೋದಿರುತ್ತೆ ಅಂತ ಅನ್ಸುತ್ತೆ, ಅಷ್ಟೇ ಪ್ರೋಸೆಸ್ಸು. ಬ್ಯಾಂಕಲ್ಲಿ ಕೊಟ್ಟರೆ ಅವ್ರು ಪ್ರೋಸೆಸ್ ಮಾಡ್ತಾರೆ, ಅವ್ರು ಬದುಕಿದ್ದಾರೆ, ಅವ್ರಿಗೆ ಅಮೌಂಟ್ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಇಷ್ಟೇ ಪ್ರೋಸೆಸ್ ಇರುತ್ತೆ. ಅದ್ರ ಬಗ್ಗೆ ಏನು ಕ್ಯೂ ನಿಂತ್ಕೊಳ್ಳೋದು, ಅಲ್ಲೋಗಿ ಕೇಳೋದು ಇಲ್ಲೋಗಿ ಕೇಳೋದು ಏನೂ ಕೂಡ ಇರಲ್ಲ. ಸದ್ಯಕ್ಕೆ ಯಾರು ಕೂಡ ತಲೆ ಕೆಡಿಸ್ಕೊಬೇಡಿ. ಆ ರೀತಿ ಅಫಿಷಿಯಲ್ ಅನೌನ್ಸ್ ಆದಾಗ ಖಂಡಿತವಾಗ್ಲೂ ನಾನು ಕೂಡ ತಿಳಿಸ್ಕೊಡ್ತೀನಿ. ಇವಾಗ ಅದ್ರ ಬಗ್ಗೆಯೂ ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ಇನ್ನು ಶಕ್ತಿ ಯೋಜನಾ ಅಡಿಯಲ್ಲಿ ಅಂದರೆ ಉಚಿತ ಬಸ್ ಪ್ರಯಾಣ ಏನು ಮಾಡ್ತಾ ಇದ್ದಾರೆ, ಅವರು ಕಡ್ಡಾಯವಾಗಿ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ತೊಗೋಬೇಕು ಅಂತ ಹೇಳ್ಬಿಟ್ಟು ಇತ್ತೀಚೆಗಷ್ಟೇ ಸರ್ಕಾರದಿಂದ ತಿಳಿಸಿದ್ರು.
ಸೊ ಅದನ್ನು ಹೇಳಿದ್ದಾರೆ ಅಷ್ಟೇ, ಇನ್ನು ಅಧಿಕೃತವಾಗಿ ಜಾರಿಗೆ ತಂದಿಲ್ಲ. ಸಚಿವ ಸಂಪುಟದಲ್ಲೂ ಕೂಡ ಅದಕ್ಕೆ ಅನುಮೋದನೆನ ನೀಡಿದರೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಸರ್ಕಾರದಿಂದನೇ ಫ್ರೀಯಾಗಿ ಇಶ್ಯೂ ಮಾಡ್ತಾರಂತೆ. ಶಕ್ತಿ ಸ್ಮಾರ್ಟ್ ಕಾರ್ಡ್ನ ನೀವು ಯಾವುದೇ ರೀತಿ ದುಡ್ಡು ಕೊಡೋ ಆಗಿರಲ್ಲ, ಏನಿರೋದಿಲ್ಲ. ಬಟ್ ಅದು ಚರ್ಚೆ ಆಗ್ತಾ ಇದೆ, ಅಪ್ಲಿಕೇಶನ್ ಬಿಡಬೇಕಾ ಅಥವಾ ಬಸ್ ಡಿಪೋಗಳಲ್ಲೇ ಇಶ್ಯೂ ಮಾಡಬೇಕಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಇನ್ನೂ ಕೂಡ ಚರ್ಚೆ ಆಗ್ತಾ ಇದೆ. ಅದು ಕ್ಲಿಯರ್ ಆದಮೇಲೆ ತಿಳಿಸ್ತಾರೆ. ಏನಾದರೂ ಅಪ್ಲಿಕೇಶನ್ ಹಾಕೋದಿತ್ತಂದರೆ ನಾನು ಕೂಡ ತಿಳಿಸ್ತೀನಿ. ಅಥವಾ ಏನಾದರೂ ಬಸ್ ಡಿಪೋಗಳಲ್ಲೇ ನಿಮ್ಮದೊಂದು ಆಧಾರ್ ಕಾರ್ಡ್ಗಳನ್ನ ತೋರಿಸಿದ್ರೆ ಏನಾದರೂ ಇಶ್ಯೂ ಮಾಡೋ ಥರ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅವಾಗೂ ಕೂಡ ತಿಳಿಸ್ತೀನಿ. ಅವರು ಅಫಿಷಿಯಲಾಗಿ ಅನೌನ್ಸ್ ಮಾಡೋವರೆಗೂ ಕೂಡ ನೀವು ಯಾವುದೇ ರೀತಿ ತೊಂದರೆ ಇಲ್ಲದೆ ಆರಾಮಾಗಿ ಬಸ್ಸಲ್ಲಿ ಓಡಾಡಿ. ಅದಾದಮೇಲೆ ಏನಾದರೂ ತಿಳಿಸಿದ್ರು ಅಂದರೆ ಖಂಡಿತವಾಗ್ಲೂ ನಾನು ಕೂಡ ತಿಳಿಸ್ಕೊಡ್ತೀನಿ. ಸೊ ಇವಾಗ ಎಲ್ಲದ್ರ ಬಗ್ಗೆಯೂ ಕೂಡ ಕ್ಲಿಯರಾಗಿ ಮಾಹಿತಿ ಗೊತ್ತಾಯಿತು ಅಂದ್ಕೊತೀನಿ. ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ನಿಮಗೆ ಏನಾದರೂ ಗೃಹಲಕ್ಷ್ಮಿ ಯೋಜನೆ ಹಣ 25, 26ನೇ ಕಂತಿನ ಹಣ ಜಮಾ ಆಗಿದೆ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಬಂದಿದ್ರೂ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you.